ನಮ್ಮನ್ನು ಕರೆದು ಅನೇಕ ಬಾರಿ ಮೀಟಿಂಗ್ ಮಾಡಿ ಒಂದು ಸ್ಕೀಮನ್ನು ಅನೌನ್ಸ್ ಮಾಡಿದ್ರು. ಮುಖ್ಯಮಂತ್ರಿಗಳನ್ನು ಕನ್ವಿನ್ಸ್ ಮಾಡಿ, ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಬ್ಬ ಪತ್ರಿಕಾ ವಿತರಕ ಬೆಳಿಗ್ಗೆ ಹೊತ್ತು ಸೈಕಲ್ ಹಾಕುವ ಸಂದರ್ಭ, ಸೈಕಲ್ ಹಿಡಿದು ಅಥವಾ ಸ್ಕೂಟರ್ನಲ್ಲಿ ಹೋಗುವ ಸಂದರ್ಭದಲ್ಲಿ ನಿಮಗೆ ಎದುರಾಗುವ ಸವಾಲು ಒಂದು ನಾಯಿ ಓಡಿಸ್ಕೊ ಬರ್ತವೆ, ಕಚ್ಚುತ್ತವೆ. ಆ ಸಂದರ್ಭದಲ್ಲಿ ಬಿದ್ದು ಓಡಿ ತಪ್ಪಿಸ್ಕೊಳಕ್ ಹೋಗಿ ಬೀಳ್ತಾರೆ, ಕೈಕಾಲು ಮುರ್ಕೊಂತಾರೆ ಅಥವಾ ಆಕ್ಸಿಡೆಂಟ್ ಆಗುತ್ತೆ. ಬೇಗ ಪೇಪರ್ ಹಾಕಿ ಹೋಗೋಣ ಅಂತ ಹೋಗ್ತಾರೆ, ಒನ್ ವೇನಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಆಗುತ್ತೆ. ಈ ಥರದ ಅನೇಕ ಸಂದರ್ಭಗಳನ್ನು ಎದುರಿಸ್ತಾ ಇರುವಂಥ ಹೊತ್ತಿನಲ್ಲಿ ಅವ್ರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ಆ ಸಂದರ್ಭದಲ್ಲಿ ಆಗ ನಾವೆಲ್ಲರೂ ಸೇರಿ ಪತ್ರಿಕಾ ವಿತರಕರ ಪರವಾಗಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇರ್ಬೋದು, ಮತ್ತೆ ಶಂಭುಲಿಂಗ ಅವರ ನೇತೃತ್ವದಲ್ಲಿ ಹೋಗಿ ಅಲ್ಲಿ ಅವರಿಗೆ ಕನ್ವಿನ್ಸ್ ಮಾಡಿ ಅವರ ಯೋಜನೆಯನ್ನು ಒಂದು ಏನಾದರೂ ಒಂದು ಯೋಜನೆ ರೂಪಿಸ್ಕೊಡ್ಬೇಕು ಅಂದಾಗ ಅದಕ್ಕೆ ಪೂರಕ ಪ್ರೇರಕ ಶಕ್ತಿಯಾಗಿ ನಿಂತವರು ಪ್ರಭಾಕರ್ ಅವರು. ಆ ಕಾರಣಕ್ಕಾಗಿ ಇವತ್ತು ಪತ್ರಿಕಾ ವಿತರಕ ಪತ್ರಿಕೆ ಹಾಕುವ ಸಂದರ್ಭದಲ್ಲಿ ಅವ್ರು ಏನಾದ್ರು ಒಂದು ನಾಯಕರದು ಅಥವಾ ಮತ್ತೊಂದು ಆಕ್ಸಿಡೆಂಟ್ ಆಗಿ ತಕ್ಷಣಕ್ಕೆ ಅಲ್ಲೇನಾದ್ರು ಅವನಿಗೆ ಹಾಸ್ಪಿಟಲೈಸ್ ಆದರೆ ತಕ್ಷಣ 1 ಲಕ್ಷ ರೂಪಾಯಿ ಕೊಡುವಂತ ಯೋಜನೆಯನ್ನು ರೂಪಿಸಿದ್ದಾರೆ. ಅಷ್ಟೇ ಅಲ್ಲ, ಅವ್ರು ಏನಾರ ಸಾವಾದರೆ ಕೂಡಲೇ 2 ಲಕ್ಷ ರೂಪಾಯಿ ಹಣವನ್ನು ಅವರ ಮನೆಗೆ ಕಳಿಸುವಂತ ಯೋಜನೆಯನ್ನು ರೂಪಿಸಿದ್ದಾರೆ. ಬಹುಶಃ ಇಡೀ ದೇಶದಲ್ಲಿ ಯಾವ ಸರ್ಕಾರವನ್ನು ಕೊಟ್ಟಿಲ್ಲ, ಅದು ಕೊಟ್ಟಿರೋದು ಸಿದ್ದರಾಮಯ್ಯನವರ ಸರ್ಕಾರ. ನಿಮ್ಮೆಲ್ಲರಿಗೆ ನೆನಪಿರಲಿ. ಹಾಗಾಗಿ ಅವರ ಮುಂದೆ ಇನ್ನೂ ನಿಮ್ಮ ಅನೇಕ ಬೇಡಿಕೆಗಳಿರ್ಬೋದು, ಪ್ರಭಾಕರ್ ಅವರ ನಿಟ್ಟಿನಲ್ಲಿ ಆ ಶಕ್ತಿಯಾಗಿ ನಿಂತು ಕೆಲಸವನ್ನ ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಾರೆ. ಆದರೆ ಅದಕ್ಕೆ ನೋಂದಣಿ ಮಾಡಿಸುವಂತ ಕೆಲಸವನ್ನ ನೀವೆಲ್ಲರೂ ಸೇರಿ ಮಾಡಬೇಕು ಅಂತೇಳಿ ಹೇಳ್ತಾ, ಇವತ್ತು ರಾಜ್ಯದ ಎಲ್ಲ ಭಾಗದಿಂದ ಬಂದಿರುವಂತ ಪತ್ರಿಕಾ ವಿತರಕರನ್ನ, ವಿಶೇಷವಾಗಿ ಚನ್ನರಾಯಪಟ್ಟಣಕ್ಕೆ ಬಂದಿರುವಂತ ನಿಮ್ಮೆಲ್ಲರನ್ನ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಮ್ಮ ಶಿವಲಿಂಗೇಗೌಡರು ಇಲ್ಲೇ ಇದ್ದಾರೆ, ಅವರು ನಮ್ಮ ಗೃಹ ಮಂಡಳಿಯ ಅಧ್ಯಕ್ಷರಿದ್ದಾರೆ. ನಾವು ಒಂದು ಮನವಿಯನ್ನು ಇಟ್ಕೊಂಡು ನಾನು ನಮ್ಮ JC Lokesh general secretary ಇಬ್ಬರು ಹೋಗಿದ್ವಿ. ಸರ್, ಪತ್ರಿಕಾರ್ತರಿಗೆ ಏನಾದರೂ ಸಾಧ್ಯ ಆದರೆ ಒಂದು ಸಹಾಯ ಮಾಡಿ, ಪತ್ರಿಕಾ ವಿತರಕರಿಗೆ ಏನಾದರೂ ಆದರೆ ಒಂದು ಸಹಾಯ ಮಾಡಿ ಅಂತೇಳಿ ಅವರಲ್ಲಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಏನು ಮನವಿ ಅಂದರೆ, ನೀವೆಲ್ಲಿ ಸೈಟ್ಗಳನ್ನು ಕೊಡ್ತೀರಿ, ಎಲ್ಲಿ ಮನೆಗಳನ್ನು ಕೊಡ್ತೀರಿ, ಕನಿಷ್ಠ ಒಂದು 5% ರಿಸರ್ವೇಷನ್ ಇಟ್ಕೊಂಡು ಈ ಕೆಟಗರಿಗೆ ಒಬ್ಬ ಪತ್ರಕರ್ತರಿಗೆ ಅಥವಾ ಪತ್ರಿಕಾ ವಿತರಕರಿಗೆ ನೀವು ದಯಮಾಡಿ ಆ ಸೈಟ್ಗಳನ್ನು ಕೊಡಿ, ಯಾಕಂದರೆ ಜನರಲ್ ಆಗಿ ನಾವು ಕಂಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಬಹುಶಃ ಅವರು ಈ ಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ನಿಮಗೊಂದು ಸಿಹಿ ಸುದ್ದಿಯನ್ನು ಕೊಡ್ಬೋದು ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೇನೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವ್ರಿಗೊಂದು ಹಕ್ಕೊತ್ತಾಯವನ್ನು ಮಂಡಿಸೋಣ. ಹಾಗೆ ನಮ್ಮ ವಿಶೇಷವಾಗಿ ಶಾಸಕರು ನಮ್ಮ ಬಾಲಕೃಷ್ಣ ಅವರು, ಬಹುಶಃ ಇಡೀ ರಾಜ್ಯದ ಉದ್ದಗಲಕ್ಕೂ ನಾನು ಹೋದಾಗೆಲ್ಲ ಅವರು ಮಾತಾಡ್ತಾನೆ ಇರ್ತೀನಿ. ಕಾರಣ ಏನಂದ್ರೆ, ಒಂದು ತಾಲೂಕು ಪತ್ರಕರ್ತರ ಸಂಘ 26 ಲಕ್ಷ ರೂಪಾಯಿ FD ಇಟ್ಟಿರುವಂತ ಇಡೀ ರಾಜ್ಯದಲ್ಲಿ 224 ತಾಲೂಕು ಎಲ್ಲೆಲ್ಲಿ ಎಲ್ಲ ತಾಲೂಕುಗಳನ್ನು ನಾವು ನೋಡಿದ್ವಿ. ಅಷ್ಟು 26 ಲಕ್ಷ ರೂಪಾಯಿ FD ಇಟ್ಟಿರುವಂತ ಒಂದು ತಾಲೂಕು ಅಂದ್ರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅಂದ್ರೆ ಅದು ಶ್ರವಣಬೆಳಗೊಳ ಅಥವಾ ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘ. ಅದಕ್ಕೆ ವಿಶೇಷವಾಗಿ ಬಾಲಕೃಷ್ಣ ಅವರೇ 14 ಲಕ್ಷ ರೂಪಾಯಿ ಹಣವನ್ನು ಕೊಡಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಧನ್ಯವಾದ ಸಲ್ಲಿಸೋಣ. ಒಬ್ಬ ಪತ್ರಕರ್ತ ಸಾವಾದ್ರೆ ಅವ್ರ ಮನೆಗೆ 1 ಲಕ್ಷ ರೂಪಾಯಿ ಹಣವನ್ನು ಕೊಡ್ತಾರೆ. ಯಾವ ತಾಲೂಕು ಸಂಘನೂ ಕೊಡ್ತಾ ಇಲ್ಲ, ರಾಜ್ಯ ಸಂಘ ಕೂಡ ಕೊಡಕ್ಕಾಗ್ತಾ ಇಲ್ಲ. ಒಂದು ಜಿಲ್ಲೆ, ಒಂದು ತಾಲೂಕಿನ ಸಂಘ ಪ್ರತಿ ವರ್ಷ ಅವ್ರ ಮನೆಗೆ ಒಂದು ಬೆಳ್ಳಿ ಬಟ್ಲು, ಒಂದು ಬೆಳ್ಳಿ ಇದು ಈ ತರದ ಆ ಬಡ್ಡಿ ಹಣದಲ್ಲಿ ಕೊಡುವಂತ ಒಂದು ತಾಲೂಕು ಸಂಘ ಅಷ್ಟು ವ್ಯವಸ್ಥೆಯನ್ನು ಇಟ್ಕೊಂಡಿದೆ. ಹಾಗಾಗಿ ಇದು ನನ್ನ ತಾಲೂಕು ಅನ್ನೋದು ಕೂಡ ನನಗೆ ಹೆಮ್ಮೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನು ಈ ಎಲ್ಲವನ್ನು ಕೂಡ ನೆನಪು ಮಾಡ್ಕೊಳ್ತಾ ಈ ವೇದಿಕೆಯಲ್ಲಿ ಬಂದಿರುವಂತ ನಮ್ಮ ನಾಗಣ್ಣ ಅವರು, ಪ್ರಜಾಪ್ರಗತಿ ನಾಗಣ್ಣ ಅವರು ವಿಶೇಷವಾಗಿ ನಮಗೆ ಈ ಪತ್ರಿಕಾ ವಿತರಕರಿಗೆ ಏನಾರ ಒಂದು ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಂತವರು. ಹಾಗೆ BV ಮಲ್ಲಿಕಾರ್ಜುನವರು ಅವರು ಎಲ್ಲ ಸಂದರ್ಭಗಳಲ್ಲಿ ಪತ್ರಿಕಾ ವಿತರಕರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಾರೆ. ಅವರು ಕೂಡ ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ವೇದಿಕೆಯಲ್ಲಿರುವಂತಹ ಎಲ್ಲ ಸ್ನೇಹಿತರುಗಳನ್ನ ಮತ್ತೊಮ್ಮೆ ನೆನಪು ಮಾಡ್ಕೊಳ್ತಾ, ವಿಶೇಷವಾಗಿ ನಮ್ಮ ಜೊತೆಯನ್ನೇ ಕೆಲಸ ಮಾಡಿದಂತ ಈ ರುದ್ರಣ್ಣ ಅರ್ತಿಕೋಟೆಯವರು ಮಾಹಿತಿ ಹಕ್ಕು ಆಯೋಗದ ಆಯುಕ್ತರಾಗಿ ನಿಮ್ಮ ಪ್ರಪ್ರಥಮ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನ ಕೋರೋಣ. ಯಾಕೆಂದ್ರೆ ವಿಜಯವಾಣಿಯ ಸಹಾಯಕ ಸಂಪಾದಕರಾಗಿ ಕೆಲಸವನ್ನು ಮಾಡಿದಂಥವರು ಇವತ್ತು ನಿಮ್ಮೆಲ್ಲರ ಕರೆಗೆ ಅವರು ಹೋಗೊಟ್ಟು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ, ರವಿ ನಾಕ್ಲಗೂಡು, ಬಾಳು ಗೋಪಾಲು, ಮತ್ತೆ ಎಲ್ಲ ಸ್ನೇಹಿತರು, ಮತ್ತೆ ಇಲ್ಲಿರುವಂತ ನಮ್ಮ ಜಗದೀಶ್ ಅವರು, ಹಾಗೆ ಪುಟ್ಟಣ್ಣ ಅವರು, ನಂದನ್, ಮತ್ತೆ ಇಲ್ಲಿ ಈ ಸಂಘಟನೆ ಈ ಕಾರ್ಯಕ್ರಮವನ್ನು ಇಷ್ಟು ಚೆಂದಾಗಿ ಆಗು ಮಾಡಲಿಕ್ಕೆ ಸಹಾಯ ಮಾಡಿದಂತ ಎಲ್ಲರನ್ನ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಮಾಡ್ತಾ, ನಿಮ್ಮೆಲ್ಲರ ಕೋರಿಕೆ ಒಂದೇ ಇದೆ, ಪತ್ರಿಕಾ ವಿತರಕರಾದಂಥವ್ರಿಗೆ ನಮ್ಮನ್ನ ಕಡೆಗಣನೆ ಮಾಡ್ತಾರೆ, ಸುದ್ದಿ ಮನೆಯಲ್ಲಿ ಗೌರವ ಕೊಡಲ್ಲ ಅಂತೇಳಿ. ನಿಮ್ಗೆ ಯಾರು ಗೌರವ ಕೊಡಬೇಕಾದಂತ ಅಗತ್ಯ, ನಮಗೆ ನಾವೇ ಗೌರವವನ್ನು ಸಂಪಾದನೆ ಮಾಡ್ಕೊಳ್ಳೋದು ಕೂಡ ನಮಗಿದೆ, ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಈ ವೃತ್ತಿ ಒಂದು ಅತ್ಯಂತ ಪವಿತ್ರವಾದ ವೃತ್ತಿ ಅಂತೇಳಿ ಫೀಲ್ ಮಾಡಿ ನಾವು ಕೆಲಸವನ್ನು ಮಾಡ್ತಾ ಹೋಗೋಣ. ನಮ್ಮೆಲ್ಲರ ಶಕ್ತಿಯಾಗಿ ವಿಧಾನಸೌಧದ ಎರಡನೇ ಮಹಡಿಯಲ್ಲಿ ನಮಗೆ ಮೂರನೇ ಮಹಡಿಯಲ್ಲಿ ಮುಖ್ಯಮಂತ್ರಿ ಇದ್ರೆ ನಮಗೆ ಎರಡನೇ ಮಹಡಿ ನಮಗೆ ಅತ್ಯಂತ ಶಕ್ತಿಯುತವಾಗಿ ಕಾಣುವಂಥದ್ದು. ಯಾಕೆ ಅಂದ್ರೆ ಪ್ರಭಾಕರ್ ಅವರು ಅಲ್ಲಿದ್ದಾರೆ. ಅನೇಕ ಸಚಿವರುಗಳಾದಿಯಾಗಿ ಮುಖ್ಯಮಂತ್ರಿಗಳ ಹತ್ರ ಹೋಗುವ ಸಂದರ್ಭದಲ್ಲಿ ಅವ್ರ ಹತ್ರ ಬಂದು ಡಿಸ್ಕಷನ್ ಮಾಡ್ತಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಯಾವ ಮೂಡ್ನಲ್ಲಿದ್ದಾರೆ, ಸಿಟ್ಟಲ್ಲಿದ್ದಾರೆ, ಅಥವಾ ಇವತ್ತು ಹೋಗಿ ನಾವು ಅವರ ಫೈಲ್ ತಗೊಂಡೋಗ್ಬೋದಾ ಅಂತೇಳಿ. ಅಷ್ಟು ಒಬ್ಬ ದೇವರ ಹತ್ರ ಹೋಗೋದಕ್ಕೆ ಸಾಧ್ಯ ಆಗದೆ ಇರ್ಬೋದು. ಪೂಜಾರು ನಮಗೆ ಬಹಳ ಮುಖ್ಯ. ಹಾಗೆ ನಮ್ಮೆಲ್ಲರ ಬಗ್ಗೆ ಅತ್ಯಂತ ಪ್ರೀತಿಯಿಂದ ಹೋದ ಸಂದರ್ಭದಲ್ಲಿ ಎರಡನೇ ಮಹಡಿಯಲ್ಲಿ ಕುಳಿತು ನಮ್ಮೆಲ್ಲರ ಸಚಿವರಾಗಿ, ಸಚಿವ ಸ್ಥಾನ ಇಲ್ಲದೆ ಇರ್ಬೋದು, ಅದೇ ನಮ್ಮ ಪಾಲಿಗೆ ಸಚಿವರು, ನಿಮ್ಮ ಪಾಲಿಗೆ ಸಚಿವರು, ಆ ಸಚಿವ ಸ್ಥಾನವನ್ನ ನಿಭಾಯಿಸ್ತಾ ಇರುವಂತಹ ಪ್ರಭಾಕರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.